ಬಂದಿರುವಂಥದ್ದು ಏನೇನೆಲ್ಲ
ಸರ್, ಈಗ ಒಂದು ನಿನ್ನೆ
ಒಂದ್ ಸೆಕೆಂಡ್.
ನಾವು ನೀರು ಬಿಟ್ಟಿದ್ದು, ನಿನ್ನೆ 98,000 ಕ್ಯೂಸೆಕ್ಸ್ ನೀರು ಬಿಡ್ತಾಯಿದ್ವಿ. 98,000 ಕ್ಯೂಸೆಕ್ಸ್ ನೀರು ಬಿಟ್ಟರೆ ನಮ್ಗೆ ಗೇಜ್ ಕಮ್ಮಿ ಆಗಿದ್ದು 2.5 ಫೀಟ್ ಮಾತ್ರ ಕಮ್ಮಿ ಆಗಿದ್ದು. ಅದಕ್ಕೆ ಇವತ್ತು ಬೆಳಗ್ಗೆ 1,40,000 ಕ್ಯೂಸೆಕ್ಸ್ ಸ್ಟಾರ್ಟ್ ಮಾಡಿದ್ವಿ. 7 ಗಂಟೆಗೆ 6:30ಗೆ 1.40 ನೀರು ಬಿಡ್ತಾಯಿದ್ದೀವಿ. 1,40,000 ಕ್ಯೂಸೆಕ್ಸ್ ಬಿಡ್ತಾಯಿದ್ವಿ. ನಮಗೆ ಒಂದು ಟೀಮ್ ಹೇಳ್ತಾ ಇದೆ, ನೀರು ಆದಮೇಲೆ ನಾವು ಎರೆಕ್ಷನ್ ಸ್ಟಾರ್ಟ್ ಮಾಡ್ತೀವಿ ಅಂತ. ಅದಕ್ಕೆ ನಿನ್ನೆ ನಾನು ಲೋಕಸಭಾ ಸದಸ್ಯರು ರಾಘವೇಂದ್ರ ಜೊತೆಗೆ ಕುಂತ್ಕೊಂಡು ಮಾತಾಡಿ ಇನ್ನೂ ಒಂದು ಟೀಮನ್ನು ಕರೆಸಿದ್ದೀವಿ. ಇಲ್ಲೇ ನಮ್ಮ ಜಿಂದಾಲ್ದಿಂದ ಬಂದಿದ್ದಾರೆ ಎಲ್ಲ ಇಂಜಿನಿಯರ್ಸು, ಎಕ್ಸ್ಪರ್ಟ್ಸನ್ನು ಕರೆಸಿ ಮಾತಾಡಿದ್ದೀವಿ. ಅವರೂ ಇವತ್ತು ನಿನ್ನೆ ಅದಕ್ಕೆ ಏನೇನು ಮಾಡಬೇಕು ಎಲ್ಲದನ್ನು ನೋಡಿದ್ದಾರೆ, ಅಳತೆ ತೊಗೊಂಡಿದ್ದಾರೆ. ನೀರು ಖಾಲಿ ಆಗಲಾರ್ದೇ ನೀರಿನೊಳಗನೆ ಕೆಲಸ ಮಾಡೋಂಥ ಪ್ರಯತ್ನ ಮಾಡಬೇಕು ಅಂತ ನಿನ್ನೊಂದು ಟೀಮ್ ರೆಡಿ ಮಾಡಿದ್ವಿ. ನಮ್ಮ ಉದ್ದೇಶ ನೀರು ಬಿಡಲಾರ್ದೂ ಪ್ರಯತ್ನ ಮಾಡ್ತೀವಿ. ನಿನ್ನೆ ಮುಖ್ಯಮಂತ್ರಿಗಳು ರಾತ್ರಿ ಮಾತಾಡಿದರು. ಮುಖ್ಯಮಂತ್ರಿಗಳು ಕೆಲವೊಂದಿಷ್ಟು ವಿಚಾರಗಳನ್ನು ನಮ್ಮ ಹತ್ರ ಹಂಚ್ಕೊಂಡ್ರು. ಅವ್ರದ್ದು ಸಲಹೆ, ಮುಖ್ಯಮಂತ್ರಿಗಳ ಸಲಹೆಯನ್ನು ತೊಗೊಂಡ್ವಿ. ಮತ್ತು ಅದರ ಜೊತೆಗೆ ಉಪಮುಖ್ಯಮಂತ್ರಿಗಳು ಮಾತಾಡಿದರು. ಅವರು ಮಾತಾಡಿ ಮುಖ್ಯಮಂತ್ರಿಗಳು ಜಿಂದಾಲ್ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಮಾತಾಡಿ, ನಮ್ಮ ಜೊತೆಗೆ ಮಾತಾಡಿ ಅವರು ಅಲ್ಲಿಂದ ಬಂದಂಥ ಒಂದು ಟೆಕ್ನಿಕಲ್ ಟೀಮ್ ನಮ್ಮ ರಾತ್ರಿ ನಮ್ಮ ಜೊತೆಗೆ ಬಂದು ಕುಂತು ಡಿಸ್ಕಷನ್ ಮಾಡಿದ್ವಿ. MD ಇದ್ದರು ಮತ್ತು ನಮ್ಮ ಮಾಜಿ ಇಲ್ಲಿ ಕೆಲಸ ಮಾಡಿದಂಥವ್ರು ಅವ್ರ ಹೆಸರೇನು ಗುಂಗೆ, ಮಲ್ಲಿಕಾರ್ಜುನ್ ಗುಂಗೆನೂ ಇಲ್ಲೇ ಇದ್ದಾರೆ.
ಮಲ್ಲಿಕಾರ್ಜುನ್ ಗುಂಗೆ.
ನಾವೆಲ್ಲರೂ ಕುಂತು ರಾತ್ರಿ 12:30 1 ಗಂಟೆವರೆಗೂ ಇದ್ರ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಅದನ್ನು ಅವರೊಂದು ಸಲಹೆ ಕೊಟ್ಟರು, ನೀರಿನೊಳಗೇ ಇಳಿಸೋನು, ಅದಕ್ಕೆ 2 ಫೀಟು 2.5 ಫೀಟದ್ದು ಇದನ್ನು ಮಾಡಿ ಪ್ಲೇಟ್ ಮಾಡಿ ಕೇಸಿ ಇಳಿಸೋನು, ಅದು ಒಂದು ರೀತಿ ಪ್ರಯತ್ನ ಮಾಡೋಣ ಅಂತಂದು. ಮತ್ತು ಅದ್ರ ಜೊತೆಗೆ ಇಲ್ಲೇ ನಮ್ಮದು ಡ್ಯಾಮ್ ಮೇಲೆ ಕೆಲಸ ಮಾಡಬೇಕು. ಕ್ರೇನ್ಗಳ ವೇಟನ್ನು ಇಂಪಾರ್ಟೆಂಟು, ಅದನ್ನು ನಾವು ಚೆಕ್ ಮಾಡಬೇಕು. ಅದ್ರ ಬಗ್ಗೆಯೂ ನಿನ್ನೆ ಚರ್ಚೆ ಮಾಡಿದ್ದೀವಿ. ಎಷ್ಟು ಟನ್ ಇರುವಂಥ ಕ್ರೇನ್ ತರಬೇಕು, ಅದ್ರ ವೇಟ್ ಎಷ್ಟು, ಅದು ವೇಟಿಗೆ ನಮ್ಮ ಬ್ರಿಡ್ಜಿದ್ದು ಎಷ್ಟು ತಡ್ಕೊತೈತಿ, ಅದನ್ನೆಲ್ಲದನ್ನು ಚರ್ಚೆ ಮಾಡಿ ನಾವು ಇವತ್ತು ರಾತ್ರಿನೋ ಇಲ್ಲ ನಾಳೆ ಬೆಳಗ್ಗೆನೋ ನೀರಿನೊಳಗೇ ಇಳಿಸುವ ಪ್ರಯತ್ನ ಪ್ರಾರಂಭ ಮಾಡ್ಬೇಕಂತ ಮಾಡಿದ್ದೀವಿ. ಅದಕ್ಕೆ ಇವತ್ತು ಅಲ್ಲೋಗಿ ನಾವು ಪ್ಲೇಟನ್ನು ನೋಡ್ಕೊಂಬರಕ್ಕೆ ಹೊರಟಿದ್ದೀವಿ. ಈಗ ಏನೇನು ಯಾವ್ಯಾವ ತಯಾರಿಯಲ್ಲ ಇದೆ, ಏನಿದೆ ಅಂತಂದು. ಒಂದು ಟೀಮ್ ಹೇಳ್ತಾ ಇರೋದು ಪೂರ ಖಾಲಿ ಆದಮೇಲೆ, ಇನ್ನೂ ಒಂದು ಟೀಮ್ ಹೇಳ್ತಾ ಇರೋದು ಪ್ರಯತ್ನ ಮಾಡೋಣ ಅಂತ, ಅದು ಸ್ಟಾರ್ಟ್ ಮಾಡ್ತೀವಿ.
ಆದಷ್ಟು ನೀರು ಉಳಿಸೋದು.
ನೀರು ಉಳಿಸುವಂಥ ನೀರು ಉಳಿಸುವಂಥ ಪ್ರಯತ್ನ ಉಳಿಸ್ಲಿಕ್ಕೆ, ಯಾಕಂದರೆ ನಮ್ಮ ರೈತರನ್ನು ಆತಂಕಕ್ಕೆ ಒಳಗಾಗೋದು ಬೇಡ, ಎಲ್ಲ ಪ್ರಯೋಗನೂ ಮಾಡಬೇಕು ಅಂತ ಮುಖ್ಯಮಂತ್ರಿಗಳು ಸಲಹೆ ಕೊಟ್ಟಿದ್ದಾರೆ. ನಾನು ಮತ್ತು ಲೋಕಸಭಾ ಸದಸ್ಯರು ಮತ್ತು ನಮ್ಮ ಶಾಸಕರು ನಾವು ಇಲ್ಲೇ ಇದ್ದೀವಿ. ಇಲ್ಲೇ ಕುಂತು ಏನೇನು ಪ್ರಯತ್ನ ಮಾಡಬೇಕು ಅದನ್ನೆಲ್ಲ ಪ್ರಯತ್ನಗಳನ್ನು ಮಾಡ್ತಾಯಿದ್ದೀವಿ. ನೋಡೋಣ, ಭಗವಂತನ ಆಶೀರ್ವಾದ ನಮಗಿದೆ ಮತ್ತು ವಿಶ್ವಾಸನೂ ಇಟ್ಟಿದ್ದೀವಿ, ನಾವು ಸಕ್ಸಸ್ ಆಗ್ತೀವಿ ಅಂತ.
ಎಲ್ಲಿ?